ಸೈಜ್ ನೋಡಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಸೈಜ್ ಎಷ್ಟಿರ್ಬೇಕು ನೋಡಿ. ಹಾಂ, ಅರ್ಧ ಹುಚ್ಚರಿಗೆಲ್ಲ ಈ ಹಸುಗಳಲ್ಲ, ಏನಂತೀರಾ?
ಕರೆಕ್ಟ್ ಸರ್, ನಿಜ.
ಹಾಂ, ಮನೆ ಕುತ್ಕೊಂಡು ಕಾಮೆಂಟ್ ಮಾಡೋರಿಗೆಲ್ಲ ಇವೆಲ್ಲ.
ಅರ್ಧ ಹುಚ್ಚರಿಗೆಲ್ಲ ಸಿಗಲ್ಲ.
ಬಿಚ್ಚ್ರಿ ಕೋಲು ಚಲೋ. ಹಾಂ, ಬರ್ತಾಯಿದೆಯಾ? ಕ್ಲಿಯರ್ ಇದೆಯಾ? ಹಾಂ, ನೋಡಿ ಹೆಂಗಿದೆ.
Super sir.
ಇವಾಗ ನಿಂತ್ಕೊಂಡ್ಲಿ ಬರ ನೋಡಕ್ಕೆ ಬರಲಿ. ಇದು
ಹಾಂ,
ಮೇಂಟೈನ್ ಮಾಡಕ್ಕೆ ಬಂದವನು ತೊಗೊಳ್ತಾನೆ, ಮಾಡೋದಕ್ಕೆ ಬರೋನು ಮನೆ ಕೂತ್ಕೊಳ್ತಾನೆ. ಏನಂತೀರಾ?
ನಿಜ ಸರ್.
ಹೆಂಗಿದೆ ನೋಡಿ ವಸ್ತು.
ಸೂಪರ್ ಆಗಿದೆ ಸರ್.
ಹೈಟ್ ನಿಂತ್ಕೊಳ್ಳಿ ಅದರಲ್ಲಿ. ಎಷ್ಟಿದೆ ಹೈಟ್? ನೀವು ಎಷ್ಟಿದ್ದೀರಾ? ಎಷ್ಟಿದೆ ಅದು?
5.6 ಇದೆ ಸರ್.
<laughs> ಬೇಕು, ಯೋಗ್ಯತೆ ಬೇಕು ಎಲ್ಲ.
5.6 ಬರುತ್ತೆ.
ಕೂತ್ಕೊಂಡು ಮನೆ ಕೂತ್ಕೊಂಡು ಮಾಡ್ತಾನಲ್ಲ ಹುಚ್ಚ ಮಗನಿಗೆ, ಅವನಿಗೆಲ್ಲ ಅಲ್ಲ ಇದು.
ಅವ್ರಿಗೆಲ್ಲ ಇಲ್ಲ.
ಹಾಂ, ಅವನೆಲ್ಲ ಮನೆ ಕೂತ್ಕೊಂಡು ಇನ್ನೊಬ್ರ ಮನೆ ಇದು ತೊಳಿಬೇಕಷ್ಟೇ ಅವನು. ಏನಂತೀರಾ?
ನಿಜ ಸರ್.
ಯಾವನು ಥರ್ಡ್ ಕ್ಲಾಸ್ ಮಗ ಯಾವನು ಬರೋ ಅವಶ್ಯಕತೆ ಇಲ್ಲ. ನಮ್ಮ ಸಗಳು ನೋಡಿ ಮಹಾರಾಷ್ಟ್ರ ಆಂಧ್ರ ಹೋಗ್ತಾನೆ ಇದೆ ನೋಡಿ. ಕರುಗಳು ಹೆಂಗಿದಾವೆ ಇದು.
ಸೂಪರ್ ಸರ್.
ಯಾವ ನಿಮ್ಮದು?
ನಮ್ಮದು ಮಾಲೂರು ತಾಲೂಕು ಬಿಟ್ಟಳ್ಳಿ ವಿಲೇಜ್ ಸರ್.
ನೋಡಿದ್ರಲ್ಲ ಏನನ್ಸ್ ಹಸುಗಳು ಅಲ್ವಾ?
ಸೂಪರ್ ಅನಿಸ್ತು ಸರ್.
ಗೊತ್ತಿರೋ ಎಲ್ಲೋ ಕೂತ್ಕೊಂಡವ್ರಿಗೆ ಏನು ಗೊತ್ತಾಗತ್ತಲ್ವಾ?
ಗೊತ್ತಾಗಲ್ಲ ಸರ್, ಆಚೆ ಬಂದು ನೋಡಿದ್ರೆ ಗೊತ್ತಾಗೋದು.
ನೋಡಿ ಗೊತ್ತಾಗತ್ತೆ. ಕರ್ನಾಟಕ ಬರ್ತಾ ಇದೆ ಹಸು ಇದು. ಯೋಗ್ಯತೆ ಇರೋನು ಸಾಕ್ತಾನೆ, ಯೋಗ್ಯತೆ ಇಲ್ದವನು ಮನೆ ಕೂತ್ಕೊಂಡು ಹಾಂ ಟೈಮ್ ಪಾಸ್ ಮಾಡ್ತಾನೆ.
ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಅವ್ರನ್ನ ಇವ್ರನ್ನ ಚಾಡಿಗಳು ಹೇಳ್ಕೊಂಡು.
ಹಾಂ, ಇನ್ನೊಬ್ರದ್ದು ಮನೆ ತೊಳ್ಕೊಂಡು ಫಸ್ಟ್ ವಿಡಿಯೋದಲ್ಲಿ ಹೇಳ್ತಾನೆ ನಮಗೆ ಹಸುಗಳೇ ಚೆನ್ನಾಗಿಲ್ಲ ಅಂತ. ಎರಡನೇ ವಿಡಿಯೋದಲ್ಲಿ ನಾಳೆ ವಿಡಿಯೋ ಕಳ್ಸ್ಕೊಡ್ತೀನಿ ನೋಡಿ, ಅವ್ನ ಹಸುಗಳು ತೊಗೊಂಡು ಕರು ಹಾಕಿರೋದೆಲ್ಲ. ಎರಡನೇದು ಹೇಳ್ತಾನೆ ಫಸ್ಟು 40 ಹಸು ತುಂಬಿತಾರೆ ಅಂತ ಫಸ್ಟ್ ಹೇಳ್ತಾನೆ. ಅವೆಲ್ಲ ವಿಡಿಯೋ ಮಾಡಿ ಕ್ಲಾರಿಟಿ ಮಾಡಿದ್ಮೇಲೆ ಆಮೇಲೆ ಹೇಳ್ತಾನೆ ಇಲ್ಲ ಅದು ಏನೋ ಅದು ಬೇರೆ ಏನು ಹೇಳ್ತಾನೆ, ಹಾಂ ಹಸುಗಳಿಗೆ ರೈತರಿಗೆ ಮೋಸ ಮಾಡಿದ್ದಾನೆ. ಅದು ಆಗಿಲ್ಲ, ಅದು ಯಾರು ಬಂದಿಲ್ಲ ಜೊತೆಗೆ. ಅದ್ರ ಮೇಲೆ ಹೇಳ್ತಾನೆ ಇಲ್ಲ ಇವ್ರಿಗೆ ಅದು ಹಸು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ. ಎಲ್ಲ ಎವಿಡೆನ್ಸ್ ನನ್ನ ಹತ್ರ ಇದೆ, ಎಲ್ಲ ಬಿಚ್ಚಿಟ್ಬಿಡ್ತೀನಿ. ಅಂದರೆ ಥರ್ಡ್ ಕ್ಲಾಸ್ಗಳಿಗೆಲ್ಲ ಏನು ಉತ್ತರ ಕೊಡೋಕ್ಕಾಗಲ್ಲ. ಅಂಜನಪ್ಪ ಅವರೇ ಹೇಗಿದ್ದೀರಾ? ನೋಡಿ ಹಸು ಹೆಂಗಿದೆ ನೋಡಿ, ಹಸು ಕಣ್ಮುಂದೆ ನೋಡಿ, ಇಲ್ಲೊಂದಿದೆ ನೋಡಿ. ಎಲ್ಲರಿಗೂ ಬೇಕು ಅಂದರೆ ಬರಬೇಕು, ಎಲ್ಲೋ ಕುತ್ಕೊಂಡು ಕಾಮೆಂಟ್ ಮಾಡಿದವ್ರಿಗಲ್ಲ ನೋಡಿ. ಹಾಂ,
ಹಸು ಮಾತ್ರ ಸೂಪರ್ ಸರ್, ಏನು ಹೇಳಂಗಿಲ್ಲ ಕ್ವಾಲಿಟಿನಲ್ಲಿ ಮಾತ್ರ.
ಕ್ವಾಲಿಟಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ, ಲೆಂತ್ ನೋಡಿ ಇದು. ಹಾಂ, ಎಷ್ಟು ಕರಿಬೋದು ಹಾಲು ನಿಮ್ಮ ಹತ್ರ ಇದ್ರೆ ಇದು ಎಷ್ಟು ಕರಿಬೋದು ನೀವು?
ಐಟೆ 50, 45ಇಂದ 50ವರೆಗೂ.
ಬೇಡ ಬೇಡ ಬೇಡ, ಒಂದು 35 ಅಂತೂ ಬರಲ್ವಾ?
30, 35 ಗ್ಯಾರಂಟಿ.
50 ಹೇಳೋದು ಬೇಡ, 35 ಬರಲ್ವಾ?
30 ಬರುತ್ತೆ, ಆರಾಮಾಗಿ ಬರುತ್ತೆ.
ಮಿಲ್ಕ್ ವ್ಯಾನ್ ನೋಡಿ ಅದು. ಈ ಥರ ಹಸು ಮೇಂಟೈನ್ ಮಾಡಿ ಮತ್ತೆ ಯಾವ್ದು ಹಸು ಮೇಂಟೈನ್ ಮಾಡ್ತೀರಾ? ಹ್ಞೂ, ಉರಿ ಬೀಳ್ಬೇಕು ಎಲ್ಲರಿಗೂ, ಆ ರೇಟಿಗೆ ಕೊಡೋಣ ಹಸು. ಹಾಂ, ಎಲ್ಲರಿಗೂ ಉರಿ ಬೀಳಬೇಕು.
ಆಯ್ತು.
ನಿಮ್ಮ ಯಾವ್ರಂದರೆ ಹಾಂ ಅಲ್ಲಿ ಕೋಲಾರ ಕಡೆ ಕೊಡಿ ಇದು ಹಸು, ಇದು ಕೋಲಾರ ಕಡೆ ಕೊಡೋಣ ಅಲ್ವಾ?
ನಾನು ಮಾಲೂರು ತಾಲೂಕು ಹತ್ರ ಟೇಕಲ್ ಹೋಬಳಿ, ಬೆಟ್ಟಳ್ಳಿ ವಿಲೇಜ್. ಸರಿ ಸರ್, ಸರಿ ಸರ್. ಹಾಂ,
दांतों में कितने हैं? छः भर गए क्या?
देख लो, मैं नहीं जानता।
कोई भी बेलो बेलो आराम से
हाँ हाँ, देख लो।
ಹಾಂ ಹಾಂ.
ಸೂಪರ್ ಹಸು ಮಾತ್ರ.
ಪೆಡಾಕಿರ್ಬೇಕು ಇದಕ್ಕೆ.
ಹಾಂ.
ಪೆಡಾಕಿ ಇಟ್ಕೊಂಡು ಸಾಕಿದ್ರೆ ಇದು ಉತ್ತಮ. ಇದು ನೀವು ಕಟ್ಟಿ ಸಾಕಬಾರ್ದು. ಇದು ದೊಡ್ಡ ಫಾರ್ಮ್ಗಳಿದೆಲ್ಲ.
ಬೆಡಕೆಲ್ಲ ಬರಬೇಕು.
ಎಷ್ಟು ವೇಟ್ ಇರ್ಬೋದು ಇದು? ಲೆಂತ್ ಎಷ್ಟು ಇರಬೇಕು?
ಇದೆ ಸರ್, ಒಂದು 9 ಅಡಿ ಇರಲ್ಲ, 9 ಅಡಿ ಸಾಕು.
पीछे गोबर है सर।
ಹಾಂ ಹ್ಞೂ
9 ಅಡಿ ಬರುತ್ತೆ.
क्या है भाई?
ಹಾಂ
9 ಅಡಿ ಲೆಂತ್ ಬರುತ್ತೆ ಸರ್.
पीछे गोबर है।
ಹಾಂ.
9 ಅಡಿ ಆರಾಮಾಗಿ ಲೆಂತ್ ಬರುತ್ತೆ.
ಹ್ಞೂ, ಯೋಗ್ಯತೆಯರನ್ನು ಸಾಕ್ತಾನೆ. ಈಗ ನಾನು ಹೇಳ್ತೀನಿ ವಿಡಿಯೋದಲ್ಲಿ, ಈ ಕಚಡ ಥರ್ಡ್ ಕ್ಲಾಸು ಅಂಥವ್ರು ಇಂಥವ್ರು ನನ್ನ ಚಾನಲಿಗೆ ಬರಲೇಬೇಡಿ, ಎಲ್ಲ ಹೋಗ್ಬಿಡಿ. ಯಾರಿಗೆ ನಮ್ಮ ಕೆಲಸ ಚೆನ್ನಾಗಿ ಇಷ್ಟ ಇಲ್ಲ ಏನ್ರಿ ಹೇಳೋದು? ಈ ಕಚಡಗಳು, ಥರ್ಡ್ ಕ್ಲಾಸ್ಗಳು, ಈ ಯಾವಂದಿ ಒಂದು ವಿಡಿಯೋ ನೋಡೋರು ನಮ್ಮ ಚಾನಲಿಗೆ ಬರಬೇಡಿ.
ನಿಜ ಸರ್.
ಯಾಕಂದರೆ ಅವನು ಟಾರ್ಗೆಟ್ ಮಾಡೋಕ್ಕೆ ನೋಡಿ ಇವತ್ತು Nisarga dairy farm ಒಂದು ಕಡ್ಡಿನೂ ಅಲ್ಲಾಡ್ಸೋಕ್ಕಾಗಲ್ಲ ಅವ್ರ ಕೈಯಾಗೆ.
ಸರ್, ಬ್ರ್ಯಾಂಡಾಗಿ ಬೆಳೀತಾ ಇದೆ Nisarga dairy farm, ಅದಕ್ಕೆ ಅವ್ರು ಹೊಟ್ಟೆ ಉರಿ.
ಒಪ್ಪ ಅಮ್ಮ. ಹಾಂ, ಯಾರಿಗೂ ಏನು ಮಾಡ್ಕೊಳಕ್ಕಾಗಲ್ಲ. ಈಗೆಲ್ಲ ನೋಡಿ, ನೀವು ಎಷ್ಟು ಹಸು ತೊಗೊಂಡೋಗಿದ್ದೀರ ನಮ್ಮ ಹತ್ರ, ಏನು ಪ್ರಾಬ್ಲಮ್ ಆಗಿದ್ದಾವೆ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಯಾಕೆ ಸಾಕ್ದವನು ಕುಣಿಯೋಕ್ಕಾಗ್ದವನು ಏನು ಮಾಡ್ತಾನೆ ಹೇಳ್ರಿ?
ಅದೇ.
ನೆಲ ಡೊಂಕ ಅಲ್ವಾ?
ಹ್ಞೂ ಸರ್.
ಎಷ್ಟು ಹಸುಗಳು ಬರ್ತವೆ, ಎಷ್ಟು ಹಸು ಹೋಗ್ತವೆ. ಈಗ ತಿಂಗಳಿಗೆ 40, 40-50 ಹಸುಗಳು ಹೋಗ್ತವೆ. ಅಲ್ಲಿಗೆ 45-50 ಹಸು ಅಂತ ವರ್ಷಕ್ಕೆ ಎಷ್ಟಾಯಿತು?
ವರ್ಷಕ್ಕೆ ತಿಂಗಳಿಗೆ 600 ಹಸುಗಳಾಯ್ತು.
600 ಹಸುಗಳದು. 600 ಹಸುಗಳು ಅಂದರೆ 600 ಹಸುಗಳಲ್ಲಿ 1, 2, 3 ಹಸುಗಳು ಸಮಸ್ಯೆ ಬರಲ್ವಾ?
ಬಂದೇ ಬರುತ್ತೆ ಸರ್, ಬಂದೇ ಬರುತ್ತೆ ಸರ್, 600 ಬಂದೇ ಬರುತ್ತೆ.
ಹಾಂ, ಬರಲ್ವಾ?
ನಾವು ಮನೆಯಲ್ಲಿ ನಾರ್ಮಲ್ ಸಾಕೊಂಡು ಸಾಕಿದ ಹಸುಗಳೇ ಬಂದ್ಬಿಡುತ್ತೆ.
ಹಾಂ, ನಾನು ದೇವ್ರಾ? ನಾನು ದೇವ್ರಾ?
ಇಲ್ಲ ಸರ್,
ಎಲ್ಲದನ್ನು ಸರಿ ಮಾಡಕ್ಕೆ ನಾನು ದೇವ್ರ? ಪ್ರಯತ್ನ ಪಡ್ಬೋದು ಅಷ್ಟೇ.
ಆಗಲ್ಲ ಸರ್, ಪ್ರಯತ್ನ ಪಡ್ತೀರಿ.
ಹಾಗೆ ಸಕ್ಸಸ್ ಇದ್ದವರಾದರೆ ಸಂತೆಗೆ ತೊಗೊಂಬಂದು ಎಲ್ಲರೂ ಸಕ್ಸಸ್ ಆಗ್ತಿದ್ರು ಅಲ್ವಾ?
ಹ್ಞೂ ಸರ್,
ಸಂತೆಗೆ ತೊಗೊಂಬಂದು ಎಲ್ಲರೂ ಸಕ್ಸಸ್ ಆಗ್ತಾಯಿದ್ರು.
ಎಲ್ಲ ಸಕ್ಸಸ್.
ಹಾಂ, ತೊಗೊಳ್ಳಿ, ತೋರಿಸಿ ಒಂದ್ಸಲ ಕ್ಲೀನ್ ಹಸುಗಳು ನೋಡಿ ಸರ್.
हाँ सर।
क्या बोलते?
सर की बड़ा है जी।
हाँ, सही है।
सर की बड़ा।
एक मिनट
पानी
ಇದೆ ದೂರದಿಂದ ತೋರಿಸಿ, ಯೋಗ್ಯತೆ ಇದೆ ಕೇಳಿ.
पानी पीना।
ਇਹਨਾਂ ਨੂੰ ਸਮਝ ਨਹੀਂ ਆਉਂਦੀ ਆਪਣੀ, ਇਹਨੂੰ ਹੁੰਦੀ ਆਪਣੀ ਸਮਝ ਆਪਣੀ। ਲੈ।
हाँ, ये भाई भाई नहीं।
ਆਪਾਂ ਨੂੰ ਸਮਝ ਨਹੀਂ ਆਉਂਦੀ। ਆਹ ਪੁਰਾਣਾ ਬੰਦਾ।
14-15 साल हो गए, समझ में नहीं आता। अब इसको भी लेके आना।
ਇਹਨੂੰ ਸਮਝ।
ये भी 14-15 साल हो गए, तो ये भी सीख लेते। एक बार में भाग जाते हैं।
ਦੇਖੋ ਕਿੰਨੇ ਕਿੰਨੇ ਬੰਦੇ।
ਆਏ ਭਾਈ ਮੇਰੇ ਆਏ।
ये
ಕಟ್ಸಿದ್ದೀನಿ.
नहीं वही ना, वो ये तो ये अलग, उसकी अलग है, इसकी अलग है।
ಸಾಕು.
इसकी हाइट इतनी है, इसकी हाइट इतनी है, क्या ಬೇರೆ?
हाँ पकड़ ले लाओ ऊपर इकट्ठे
ಹಾಂ, ಈಗ ಏನಾಗುತ್ತೆ?
ಬಿಡ್ತೇನೆ.
ಇದು ಹೋಗ್ಲಿ, ನೋಡ್ಲಿ, ತಗೊಳ್ಳಿ. ಏನಂತಾರೆ ಕಾಮೆಂಟಲ್ಲಿ?
ಸೂಪರ್ ಸರ್, ಒಳ್ಳೆ ಬ್ರೀಡ್ ಅಂತ, ನಮ್ಮ ನಂಬರ್ 1 ಬ್ರೀಡ್ ಅಂತ ಸರ್.
ಈಗ ನಾಯಿಗಳು ಬೊಗಳ್ತಾನೆ ಇರ್ತಾವಲ್ಲ, ನಾಯಿಗಳು ಬೊಗಳೋದು ಅಂತ ನನ್ನ ಕೆಲಸ ನಿಂತಿತ್ತಾ?
ಹಾಂ, ಆಗಲ್ಲ ಸರ್. ನಾ ಬೆಟ್ಟ ನೋಡಿ ನಾಯಿ ಬಗಳಿದ್ರೆ ಈಗ ನಾ ಬೆಟ್ಟಕ್ಕೆ ಏನಾಗುತ್ತೆ?
ಈಗ ನಾಯಿ ಬೊಗಳಿತೆ ಅಂತ ಕೆಲಸ ನಿಂತಿತ್ತಾ?
ಇಲ್ಲ ಸರ್.
ನನ್ನ ಮೊದಲು ಹೇಳ್ತೀನಿ, ನನಗೆ ಹಳಬ್ರಿದಾರಲ್ಲ, ಆ ವ್ಯೂವರ್ಸ್ ಸಾಕು ನಮ್ಗೆ,
ಹಾಂ
ਪੁਰਾਣਾ ਬਾਈ ਇਹਨਾਂ ਨੂੰ ਆਪਣਾ ਪਤਾ
ಹೊಸಬ್ರಂತಲ್ಲ. ನೋಡಿ, ಇದಕ್ಕೆ ಬಂದಾಗ
ಹಾಂ,
ਹੁੰਦਾ ਕੀ ਕਹਿੰਦੇ।
ಒಂದು 100 ಜನ ಬರ್ತಾರೆ ಈ ಥರ ಹಸು ತಗೊಳಕ್ಕೆ.
ਹੌਲੀ ਹੌਲੀ ਗੱਲ
ಹ್ಞೂ ಸರ್, ಬರ್ತಾರೆ.
ನಿಮ್ ಕಣ್ಣಿಗೆ ಅನಿಸ್ತಲ್ಲ, ಏನು ಅನಿಸ್ತದೆ ಹಸು ಬಗ್ಗೆ ಅದು?
Super sir, super
ಹಾ, ತಗೋಬೋದಂತ ಅನಿಸ್ತಾ?
super sir, ಒಳ್ಳೆ ಬ್ರೀಡು, ತಗೊಂಬೋದು ಸರ್.
sir. 100% 100%
ಇನ್ನೂ 30 ಜನ ಬರೋರಿದ್ದಾರೆ, ಕೊಡಿಸ್ತೀನಿ ಎಲ್ಲರಿಗೂ.
ਗਾਉਂ ਦੇ ਕੱਟ
sir. ಕಟ್ಟಿದ ಮೇಲೆ 4 ಕಟ್ಟಿದೆ ಸರ್,
ನಮ್ಮ ಮಾರ್ಕೆಟಲ್ಲಿ ಈ ಥರ ಹಸು ಇದೆಯಲ್ಲ, ಕರೆಕ್ಟಾಗಿ ಹೇಳಿ, ಈ ರೀತಿ ಹಸು ನೀವು
ಹಾಂ ಹಾಂ
ਉਹਨਾਂ ਨੂੰ ਸਮਝਾਉਂਦਾ
ಮಾರ್ಕೆಟಲ್ಲಿ ಕಟ್ಟಿದ್ರೆ ನಮ್ಮ
ಹಾಂ,
ਵੀ ਆਏ ਨਾ ਦੁੱਧ ਵੀ ਰਾਤ ਦਾ ਨਹੀਂ।
ಚಿಂತಾಮಣಿ ಮಾರ್ಕೆಟ್ ಎಷ್ಟು ಕೇಳ್ಬೋದು ನೀವು?
100% ಸರ್. ಕಿತ್ಕೊಂಡು ಹಂಗೆ ಬಿಡೋದು, ಬಂದು ನೋಡಿದ್ರೆ ಬಿಡೋದೇ ಇಲ್ಲ ಸರ್ ಅದು.
100% ಬಿಡೋದೇ ಇಲ್ಲ ಸರ್, ಬಿಡಲ್ಲ ಸರ್.
ಒಂದ್ ಸೆಕೆಂಡು ಬಿಡಲ್ಲ ಅಂತಾರಲ್ಲ ನೀವು ಕೋಲಾರ ಚಿಂತಾಮಣಿಯಲ್ಲಿ. ಸಾಕ್ಬೇಕಷ್ಟೇ, ಏನಿಲ್ಲ.
ಸಾಕಬೇಕು.
ਪਤਾ ਆਪਣੇ ਨੂੰ ਪਤਾ
ಮೇಂಟೆನೆನ್ಸು, ಫೀಡು ಇದು ಅಷ್ಟೇ.
ਮਹਾਰਾਸ਼ਟਰ ਵਾਲੇ ਮੈਂ 30 ਲੀਟਰ ਕਹਿ ਗਈ
ಇದ್ರಾಗ ಈಗ ಹಸು ಕೊಟ್ಟೆ ಅಂತ ತಿಳ್ಕೊಳ್ಳಿ, ಸಿಂಪಲ್ ಆಗಿ ಬನ್ನಿ.
ಹಾಂ,
ಈ ಹಸು ಕೊಟ್ಟೆ, ಇದ್ರಾಗ ಮೋಸ ಏನು ಬಂತು?
ਆਖਦੇ ਆਪ ਨੂੰ ਬੜਾ
ಏನಿಲ್ಲ ಸರ್,
ಏನಿಲ್ಲ ಸರ್, ಏನು ಮೋಸ ಇದೆ ಅದರಲ್ಲಿ?
ತೊಟ್ಟು ಚೆನ್ನಾಗಿದ್ದಾವೆ, ಹಸು ಚೆನ್ನಾಗಿ ತಿಂತಾ ಇದೆ, ಅಷ್ಟು ಇದೆ, ತೊಗೊಂಡೋಗ್ಬೇಕು,
ಹೊಟ್ಟೆ ಚೆನ್ನಾಗಿದೆ, ಹಸು ಚೆನ್ನಾಗಿದೆ, ಹೈಟ್ ಇದೆ,
16 15 16 ਪਰ ਮਰ ਗਏ।
ಚೆನ್ನಾಗಿ ಮಾಡ್ಬೇಕು. ಪ್ರೆಗ್ನೆನ್ಸಿ ಇದೆ, ಒಂದು 15-20 ದಿನ ಟೈಮ್ ಇದೆ, ತೊಗೊಂಡು ಹೋಗ್ಬೇಕು, ಕರು ಹಾಕೋಬೇಕು ಅಷ್ಟೇ ಅಲ್ವಾ?
ਇਹ ਸੀ ਮੂਰਤ ਦਾ ਬੰਗਲੌਰ ਜਾ
ಮತ್ತೇನಿದೆ ಇದರಲ್ಲಿ?
ಅಷ್ಟೇ ಸರ್.
ਸੀ ਮੂਰਤ ਦਾ
ಏನಿಲ್ಲ ಸರ್.
ಹಾ, ಸಾಕಾಣಿಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ?
ਉਹਦਾ ਕਾਰੋਬਾਰ ਵੀ
ಸಾಕಾಣಿಕೆ ಹೋಗುತ್ತೆ ಏನು ಮಾಡೋಕ್ಕಾಗಲ್ಲ ಸರ್.
ಏನಿಲ್ಲ. ನಮ್ಮ ಫಾರಮಿಗೆ ಹೋಗ್ತೀನಿ, ಈಗ 300 ಹಸು ಫಾರಮ್ ಮಾಡ್ತೀವಲ್ಲ, ಅಲ್ಲಿ ಹೋಗ್ತೀನಿ.
ಹಾಂ
ਬਾਕੀ ਨਾ ਆਪਣਾ ਮਨ ਬਗਲਾ
ಆ ನಾಯಿ, ಕಂತ್ರಿ, ಕಜ್ಜಿ ನಾಯಿಗಳಿಗೆಲ್ಲ ನಮ್ಮ ಮನೆ ಗೇಟ್ ಕಾಯೋಕ್ಕೆ ಇಲ್ಲ ಗೊಬ್ಬರ ತೆಗಿಯೋಕ್ಕೆ ಬರಲಿ ನನ್ನ ಹತ್ರ, 55,000 ಸಂಬಳ ಕೊಡ್ತೀನಿ.
ಹಾಂ ಹಾಂ
ಇಲ್ಲ ಅಂದ್ರೆ ನನ್ನ ಫಾರ್ಚುನರ್ ಇದೆಯಲ್ಲ, ಅದು ತೊಳ್ಕೊಂಡಿರಲಿ, ಅದ್ರ ಟೈರು ಗೀರು ಎಲ್ಲ ತೊಳ್ಕೊಂಡಿರ್ಲಿ, ಅಲ್ಲ ಅಂದರೆ ಗೊಬ್ಬರ ತಗೊಂಡಿರಲಿ.
ಹಾಂ ಹಾಂ, ಅಷ್ಟೇ ಸರ್.
ಅದೇ ಯೋಗ್ಯತೆಯವರು ಅವರೆಲ್ಲ. ನನಗೆ ನಿಸರ್ಗ ಡೈರಿ ಫಾರ್ಮಿಗೆ ಇದು ಮಾಡಕ್ಕೆ ನೋಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಏನಿಲ್ಲ ಅಂದ್ರೆ ನಮ್ಮ ಮನೆ ಹಾಲು ಹಾಕೊಂಡಿರ್ತೀವಿ. ಈ ಕಂತ್ರಿಗಳ ಸವಾಸ ನಮ್ಗೆ ಬೇಡ.
ਜ਼ਿਮੀਦਾਰ ਹੁੰਦਾ ਹੁੰਦਾ ਪਤਾ ਕਰਦਾ
ತಗೊಳ್ಳಿ, ಹಿಂಗೆ ಹೇಳ್ಕೊಳ್ಳಿ ಸರ್.
ਆਪਣੀ ਗੱਲ ਕੋ ਹੋਰ ਆ ਉਹ ਮੇਰਾ ਨਾਮ ਹੋ ਰਿਹਾ ਅਸੀਂ ਲੈ ਜਾਣੀ ਆ ਸਰ ਪਾਓ ਦੋਨੇ ਪਾ ਲਓ ਗਈ ਇਕੱਠੇ ਤਿੰਨ ਵੇਰ ਬੰਦੇ ਕੋਈ ਬਸ ਬਸ ਬਸ
हाँ, हमारा गाड़ी पैसा है और ये दोनों का हिसाब करो बोले तो अभी वो उसका अलग है, इसका अलग है। मैं क्या बोला, बाकी में बाजू में
हाँ इकट्ठे ਉਰੇ ਲਿਆ ਨਹੀਂ ਇਕੱਠੇ ਕਰ हाँ ਇਕੱਠੇ ਹੀ ਕਰ
हाँ,
ਹਾਂ ਕਿੰਨੀ ਕਹਿਣਾ ਨਹੀਂ ਮੈਂ ਬਾਤ ਕਰਦਾ ਅਮਾਨ ਦਾ ਬਾਤ
बाजू में हो गया। ये कुछ और है, ये कुछ और है। ये सुन, ये कुछ और है, मैं कम में लगाता है ये, दोनों में ये कुछ और है, ये कुछ और है।
ਇਹ ਮਾਨ ਤਾਨ ਦਾ
ಅಂತ नहीं ना, हमारे सेठ जी है ना, हमारे सेठ जी है ना, ये जो बोलेगा वही, हम इसकी बात नहीं करता।
वही हाँ, नहीं वो गल नहीं, वो गल नहीं।
क्या पता ये जो काम करता है ना, दिल से करता है। ಇಲ್ಲಿ ನೋಡಿ, ಕರು ತೋರಿಸ್ರಿ ಅದು. ಆ ಯೋಗ್ಯತೆ ಇದೆ ಬೋಳಿ ಮಗನಿಗೆ ಅವನಿಗೆ ಈ ಕರು ಸಾಕಕ್ಕೆ. ಅವ್ನಿಗೆ ಜೀವನನೇ ಇದಾಗ್ಬಿಡತ್ತೆ. ಪ್ರೆಸ್ ಅಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ಕೊಂಡು ಹುಚ್ಚನಾಯಿ ನನ್ನ ಮಗ. ಇಲ್ಲ ಅಂದ್ರೆ ಕಂತ್ರಿ ನನ್ನ ಮಗನಿಗೆ ಕೆಲಸ ಇಲ್ಲ ಅಂದ್ರೆ ನನ್ನ ಹತ್ರ ಬರ್ಲಿ ಕೆಲಸಕ್ಕೆ. ಈ ತರ ಒಂದ್ ಕರು ಸಾಕ್ಲಿ ನೋಡಿ ಹೆಂಗ್ ಸಾಕಿದ್ದಾನೆ. ಈ ತರ ಒಂದು ಕರು ಸಾಕ್ ತೋರಿಸ್ಲಿ, ನಾನು ಹೇಳ್ತೀನಿ, ಒಪ್ಕೊಂತೀನಿ ಅವ್ನು ರೈತನ ಮಗ ಅಂತ ಹೇಳಿ. ಏನಂದ್ರೆ ಫಸ್ಟಿಗೆ ಏನ್ ಹೇಳ್ತಾನೆ, ಅಯ್ಯೋ ಹಸುಗಳನ್ನ ಹಿಂಸೆ ಮಾಡ್ತಾರೆ ಅಂತ ಹೇಳ್ತಾನೆ.
ಹ್ಞೂ ಸರ್. ಹಾಂ. ಹ್ಞೂ ಸರ್.
ಎರಡನೇ ಸಲ ಹೇಳ್ತಾನೆ ಒಂದ್ ಗಾಡಿಯಲ್ಲಿ 40 ಹಸು ತುಂಬ್ತಾರೆ ಅಂತ ಹೇಳ್ತಾನೆ.
ಹಾಂ. ಹಾಂ.
ಹುಚ್ಚ ನನ್ ಮಕ್ಕಳಲ್ಲಿ ಕಣ್ಣಾಗ ಏನ್ ಇಟ್ಕೊಂಡಾರೆ, ಕಣ್ಣಿಗೆ ಕಾಣುತ್ತೋ ಇಲ್ಲೋ? ಪ್ರತಿದಿನ ನಮ್ ಗಾಡಿ ಅಪ್ಲೋಡ್ ಆಗೋದು ಕಾಣತ್ತೆ.
ಕಾಣುತ್ತೆ.
ವಿಡಿಯೋ ಮಾಡೋದ್ ನೋಡ್ರಿ ಅವನು ಏನಂತೆ, 40
ಹಾಂ.
बाकी हाँ करो तो सुनाएगा।
ಹಸು ತುಂಬ್ತೀವಂತೆ. ಯಾವಾಗಾದ್ರೂ ವಿಡಿಯೋದಲ್ಲಿ ನೋಡಿದೀರಾ?
ಇಲ್ಲ ಸರ್.
खाली करा लिया फिर खाली करा लिया, खाली करा लिया, मैंने बड़ा करा खाली करा लिया,
ನೋಡಿದಿರ 40? ಯಾರು ನೀವು ನೋಡಿ ಎಷ್ಟು ವರ್ಷ ನೋಡ್ತೀರಾ ನಾವು? 40 ನೋಡಿದೀರಾ ಯಾವತ್ತಾದ್ರು?
ಇಲ್ಲ ಸರ್.
8 ಅಥವಾ 9.
खाली करा
ಈ ತರ ಹಸು ಏಳೆ, ಈ ತರ ಇಷ್ಟು ಹಸು ಇದ್ರೆ ಏಳೆ 7 ಮೇಲೆ ತುಂಬಕ್ಕಾಗಲ್ಲ.
ಹಾಂ. ಆಗಲ್ಲ.
उन्हें जाना कहना मैं कपाया फोन पे।
ಏನು ಸಾವಿರಾರು ಹಸು ಕೊಟ್ಟು ಒಬ್ರು ಇಬ್ರು ಮೂರು ಸಿಗಲ್ವ ಜನ ಅಲ್ವಾ?
ಸಿಗ್ತಾರೆ ಸರ್.
ಇಬ್ರು ಮೂರು ಜನ ಆತರ ಹಸುಗಳು ಏನ್ ದೇವ್ರ?
तो रहा लो भाई, रहा लो
ಇಲ್ಲಿ ಹೆಚ್ಚು ಕಡಿಮೆ 800 ಹಸುಗಳಿದಾವೆ.
और तो पता नहीं ना और तो कुछ नहीं कहना।
ಹಾಂ.
ವಾರಕ್ಕೆ 2-3 ಏನೋದು ಆಗ್ತವೆ, ವಾರಕ್ಕೆ 2-3 ಏನೋ ಆಗ್ತವೆ.
ಹಾಂ.
ಅವಕ್ಕೆಲ್ಲ ಎಲ್ಲ ಇದ್ ಮಾಡಕ್ಕಾಗತ್ತಾ?
ಆಗಲ್ಲ ಸರ್.
ಆದ್ರೆ ಪ್ರಯತ್ನ ಪಟ್ಟು ಉಳಿಸ್ಕೊ. इतना बड़ा फार्म करते हैं ना मरोड़ी साहब, बीमारी बीमारी आती है ना, आती है नहीं आती?
हाँ सर, हाँ जी। आती।
उसको क्या करना है? सही कर लेना, उसको मेडिसिन डाल के सही कर लेना।
हाँ सही, हाँ सही करना।
अगर जिसको नहीं आता वो क्या करेगा, घर पे बैठेगा।
हाँ वो क्या नहीं करता घर पे बैठे
जो जानकारी वाला है वो सही कर लेगा, है ना?
वो सही कर ले जो नॉलेज नॉलेज नॉलेज।
इसीलिए बोलता नॉलेज ले लो बोल के। ये गधे बंदर सब गाय पालने वाले आ गए हैं, ಗಧೆ आ गए।
हाँ जी, हाँ बिल्कुल बिल्कुल,
ಈ ನಾಯಿ ಕತ್ತೆಗಳೆಲ್ಲ ಸಾಕಕ್ ಸ್ಟಾರ್ಟ್ ಮಾಡ್ಬಿಡ ಹಸುಗಳು.
ಹಾಂ.
नॉलेज भी चाहिए ना।
ರೈತ ಫಸ್ಟ್ ಹೋದ ರೈತನಿಗೆ ನಾಲೆಜ್ ಇರತ್ತೆ, ಇಲ್ಲ ಅಂದ್ರೆ ನಾಲೆಜ್ ಪಡ್ಕೊಳ್ತಾರೆ ರೈತ. ಈ ಇಂಥವ್ರು ಇರ್ತಾರಲ್ಲ, ಈ ತಲೆ ಹಿಡಿದ್ರು ಅಂತ ಇಂಥವ್ರಿಗೆ ತಲೆ ಹಿಡಿಯೋರು, ಅಂತವ್ರು ಮಾತ್ರ ಈ ಕೆಲಸ ಮಾಡೋದು. ನಾನು ಅವ್ರಿಗೆ ಹೇಳ್ತೀನಿ, ವಿಡಿಯೋದೆಲ್ಲ ನೋಡ್ಕೊಳ್ಳಿ.
ನಿಜ ಸರ್.
ನಿನ್ನೆ 3 ಜನ ಬಂದು ನನಗೆ ಹಂಗಾಯ್ತು ಹಿಂಗಾಯ್ತು ಅಂತಾರೆ. 27,500 ಹಸು ಕೊಟ್ಟಿದ್ದೀನಿ, ಅದ್ರ 3 ಜನ ಹೇಳಲ್ವಾ ನನ್ ವಿರುದ್ಧ?
ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ?
ಒಂದ್ 20-20 ಸಾವಿರ ಕೊಡ್ತೀನಿ ಅಂದ್ರೆ ಹೇಳಲ್ವಾ?
ಹೇಳ್ತಾರೆ ಸರ್.
ಹೇಳಲ್ವಾ?
ಹೇಳ್ತಾರೆ ಸರ್.
ಅವ್ರು ನನ್ನ ಹತ್ರ ಹೇಳ್ಬೇಕಿತ್ತಲ್ಲ ಬಂದು.
ಹಾಂ.
ಎಲ್ಲಾರಿಗೂ ನಾನು ಇಷ್ಟು ಜನ ಬಂದ್ಯಾರಲ್ಲ, ಎಲ್ರಿಗೂ ಸ್ಪಂದಿಸ್ ಕಳ್ಸಿದೀನಿ.
ಹಾಂ. ಹಾಂ.
ನನ್ನ ಫಾರಮಿಂದ ಯಾರು ಹೊಟ್ಟೆ ಉರ್ಸ್ಕೊಂಡು ಹೋಗಿಲ್ಲ. ನನ್ನ ಕುರಾನ್ ಮೇಲೆ ಅಡೆ ಮಾಡಿ ಹೇಳ್ತೀನಿ ನಾನು, ನನ್ನ ದೇವ್ರ ಸತ್ಯ ಮಾಡಿ ಹೇಳ್ತೀನಿ, ನನ್ನ ಫಾರಮಿಂದ ಯಾರು ಮನ್ಸು ನೋಚ್ಕೊಂಡು ಹೋಗಿಲ್ಲ. ಸ್ವಲ್ಪ ಕಡಿಮೆ ಇದೆ ಕೊಟ್ಟು ಕಳಿಸಿದೀನಿ, ಸ್ವಲ್ಪ ಹಿಂಗಿದೆ ಕೊಟ್ಟು ಕಳಿಸಿ, ಯಾರಿಗೂ ಮನ್ಸು ನೋಯಿಸಿಲ್ಲ ಇಲ್ಲಿ ತನಕ. ಒಬ್ರು ಬಂದು ನನ್ನ ಮುಂದೆ ಹೇಳ್ಬೇಡಿ, ಒಬ್ರು. ಇಷ್ಟೆಲ್ಲ ಮಾಡಿದ್ರು ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾರೆ. ನಾನು ಮಾಡಕ್ಕಾಗತ್ತಾ?
ಆಗಲ್ಲ ಸರ್. ಸುಮ್ಮನೆ ಒಬ್ರು ಬೆಳಿತಾರ ನೋಡ್ಬಿಟ್ಟು ಅವರು.
ಅವರೆಲ್ಲ ಗೇಟ್ ಕಾಯಕ್ ಬರ್ಬೇಕು. ನಿಜವಾಗ್ಲೂ ನನ್ನ ತಲೆ ಕೆಟ್ಟೆ ಅಂದ್ರೆ ನಾನು ತಲೆ ಕೆಟ್ಕೊಂಡಿಲ್ಲ ಎಲ್ಲ ತನಕನು.
ಹಾಂ.
ತಲೆ ಈ ನಾಯಿಗಳು ಈಗ ಸಿಂಪಲ್ ಎರಡು ಮಾತು ಹೇಳ್ತೀನಿ.
ಬೇರೆ ತಲೆ ಕೆಡ್ಸ್ಕೊಂಡ್ರೆ ಯಾರೋ ಮಾತಾಡ್ತಾರೆ, ನೀವು ಮಾತಾಡಕ್ಕೆ ಅವ್ರ ಹಾಂ.
ಬಿಸ್ನೆಸ್ ಮ್ಯಾನು ಕೆಲಸದವನು ಕೆಲಸದ ಮೇಲೆ ಫೋಕಸ್ ಕೊಡ್ತಾನೆ. ನಾನು ಮಹಾರಾಷ್ಟ್ರ ಅಲ್ಲಿ ಇಲ್ಲಿ ಒಂದು ಇದಕ್ಕೆ ಆಂಧ್ರಕ್ಕೆಲ್ಲ ಈ ತಿಂಗಳಲ್ಲಿ ಹೆಚ್ಚು ಕಡಿಮೆ 13-14 ಲಕ್ಷ ದುಡ್ಕೊಂಡೆ ನಾನು.
ਨਹੀਂ ਨਹੀਂ, ਸਹੀ ਹੈ।
ಹ್ಞೂ.
ಓಡಾಡ್ತಾ ಪಂಜಾಬಿಗೆ ಬಂದು ಇದು ಮಾಡ್ಕೊಂಡು.
ਸੇਠ।
ಅವನೇನ್ ಮಾಡ್ದ? ಸುಮ್ಮನೆ ವಿಡಿಯೋ ಮಾಡ್ಕೊಂಡು ನಮ್ಮಿಂದ ಇದು ಮಾಡ್ಕೊಂಡು ಹೋದ, ಟೈಮ್ ವೇಸ್ಟ್ ಮಾಡ್ಕೊಂಡ.
ಏನು ನಿಮ್ಮ ಸುಮ್ಮನೆ ವಿಡಿಯೋ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡ.
ನಾನು 14-15 ಲಕ್ಷ ದುಡ್ದೆ, ಇವನೇನ್ ಮಾಡ್ದ?
ಏನು ಮಾಡಿಲ್ಲ.
ಅದೇ ಇರೋದು ಬಿಸ್ನೆಸ್ ಮ್ಯಾನಿಗೆ ಅವನಿಗೆ ವ್ಯತ್ಯಾಸ, ಅವನಿಗೂ ಬಿಸ್ನೆಸ್ ಮ್ಯಾನಿಗೆ ಇರೋ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಇಂಥವ್ರು ಕಟ್ಕೊಂಡ್ರೆ ಇವರಿಂದ ನಾಯಿ ಅಲ್ದಂಗೆ 5,000 ಟೀ ಕುಡ್ಸ್ಕೊಂಡು ಜೀವನ ಕಳಿಬೇಕು.
ಹಾಂ
ਪੂਰੇ ਕਰ ਦੇ ਬਈ।
ಈ ರೈತರಾಗ್ಲಿ ಒಳ್ಳೆಯವರಾಗ್ಲಿ ಕಾಮೆಂಟ್ ಒಳ್ಳೇದು ಕಳ್ಸಿ ಕೆಟ್ಟದ್ ಕಳಿಸ್ಬೋದು.
ಹಾಂ
ಏನ್ ಅಹಂಕಾರ ಅಂತ ಹೇಳ್ಬೋದು, ಅಹಂಕಾರ ಇದೆ ನನ್ಗೆ, ಏನಂದ್ರೆ ಒಳ್ಳೆ ವಸ್ತು ಕೊಟ್ಟು ಕೊಡ್ತೀನಿ ಅನ್ನೋ ಅಹಂಕಾರ ನನಗಿದೆ.
ಹಾಂ.
ಬೇಕಾದವ್ನು ಬರ್ತಾನೆ, ಇಲ್ದವ್ನ್ ಮನೆ ಕೂತ್ಕೊಳ್ದ, ನನಗೆ ಯಾವ್ದು ಅವಶ್ಯಕತೆ ಇಲ್ಲ, ನನಗೆ ಬರಲೇಬೇಕು ವ್ಯಾಪಾರ ಆಗ್ಲೇಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ.
ಇಲ್ಲ,
ಬೇರೆಯವ್ರು ಬರ್ತಾನೆ ನೋಡಿ ಹಸು ಹೆಂಗಿದೆ, ಇನ್ನೊಂದ್ಸರಿ ತೋರಿಸಿ ಅದು. ಯೋಗ್ಯತೆ ಅವ್ರನ್ನ ಕಟ್ತಾನೆ, ಯೋಗ್ಯತೆ ಇಲ್ದವ್ರನ್ನ ಮನೆಗಿರ್ತಾರಲ್ವಾ?
ಕಟ್ಟಲ್ಲ.
ਸਰ ਨਾਸਰ ਨਾਸਰ ਦੀਆਂ ਕਰ ਉਹ ਰੱਖ ਲਾ ਕੋਈ ਨਹੀਂ ਯਾਰ।
देखो मैं वो बेच में रहने देखो उसका अलग है, इसका अलग है।
ਪੂਰੇ ਸਰ, ਪੂਰੇ ਸਰ, ਇਕੱਠੇ ਕਰ ਲਏ ਪੂਰੇ। ਮੈਂ ਤਾਂ ਦੱਸ ਪੂਰੇ ਸਰ ਨੂੰ ਤੰਦੇ ਬਾਤ ਹੋਊਗਾ।
नहीं
ਗੱਲ ਤਾਂ ਸੁਣ ਲਓ ਜੀ। ਨਹੀਂ ਮਾਝੀ ਮਾਝੀ ਤੂੰ ਕਿੰਨੇ ਦੇ ਜਾਏ ਕਿੰਨੇ ਮਾਝੀ ਮਾਝੀ ਦੱਸੇ ਕੋ ਬੋਲ ਕਿੰਨੇ ਬੋਲ ਦੱਸ।
माजी माजी बोला ना, इसका भी इसका लगा अभी। हाँ
ਮੈਂ ਬੋਲ ਦੀ ਯਾਰ।
हाँ
ਨਹੀਂ ਨਹੀਂ,
है नहीं।
ਬਾਬੂ ਉਹ ਕਬਰ ਰੱਖ ਲਾ।
ਉਹ ਨਹੀਂ ਯਾਰ, ਮੈਂ
ਰੱਖ 20,000 ਫਾਲਤੂ ਨਹੀਂ ਕਰਨਾ।
मैं 25,000 किराया लगता,
ਇਹ ਕਰਾ 50 ਕਰਾਇਆ ਲੱਗੂ
क्या बोला मैं पहले, क्या बोलते वो बात पे पका रहा तो वो बात पे पका रहा तो इधर जाके लोगों से लड़के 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 गाय दिला रहा हूँ मैं।
ਬੋਲ। ਸਰ ਕੋਈ ਭਾਈ ਜਾਨੂ ਕਾਲੀ ਆ ਉਹ ਤੋਂ ਬਾਅਦ ਠੀਕ ਤਾਂ ਉਸ ਗਿਆ ਮੈਂ ਸਮਝਾ ਕੇ ਉਹ ਜਾਂ ਨਹੀਂ ਉਹ ਰੱਖ ਲੈ 20,000 ਰੁਪਏ ਫਾਲਤੂ ਮੈਂ ਕੀ
हाँ कट मारो।
ਖਰਾ ਖਰਾ ਹੋ ਜਾਣਾ ਤਾਂ ਯਾਰ ਮੈਂ ਬਰਬਾਦ ਦੇ ਕਰੇਗਾ। ਉਹਦਾ ਮਤਲਬ ਕੱਟਾ ਲਗਾ ਮੈਂ ਕਹਿ ਜੇ ਮੈਂ ਤਾਂ ਕਰਾ ਮੈਂ ਕਰਦੀ
ಮಾಡಿದ್ದು.
ਚਲਾ ਖੜਾ
ਹਾਂ ਰੱਖ ਲਾ ਉਹਨੇ।